ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಮೂರನೇ ತರಗತಿಯ ಪಾಠ ಎಂಟು ಸಂಕ್ರಾಂತಿ, ಇದು ಒಂದು ಪದ್ಯ ಭಾಗ ಆಗಿರುತ್ತೆ. ಇದರಲ್ಲಿ ಬರುವಂಥ ಪ್ರಶ್ನೋತ್ತರಗಳನ್ನ ನಾವೀಗ ನೋಡೋಣ ಮಕ್ಕಳ. ಈ ಪದ್ಯವನ್ನು ಬರೆದಿರುವಂಥವರು ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು. ಮೊದಲನೇದಾಗಿ ಅಭ್ಯಾಸ ಏನು ಕೊಟ್ಟಿದ್ದಾರೆ ನೋಡಿ. ಅ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ತಂಗಿಯು ಯಾವ ಲಂಗ ಹಾಕಿಕೊಂಡಿದ್ದಳು? ಉತ್ತರ, ತಂಗಿಯು ಗರಿಮುರಿ ಜರತಾರಿ ಲಂಗವನ್ನು ಹಾಕಿಕೊಂಡಿದ್ದಳು. ಪ್ರಶ್ನೆ ಎರಡು, ಗೆಳತಿಯ ಜೊತೆ ತಂಗಿ ಕೇರಿಗೆ ಹೊರಟಿದ್ದು ಏಕೆ? ಉತ್ತರ, ಎಳ್ಳು, ಕಬ್ಬು, ಸಕ್ಕರೆ ಅಚ್ಚು, ಬಾಳೆಹಣ್ಣು, ಬೆಲ್ಲವನ್ನು ಹಂಚಲು ಗೆಳತಿಯ ಜೊತೆ ತಂಗಿ ಕೇರಿಗೆ ಹೋದಳು. ನೆಕ್ಸ್ಟ್ ಮೂ ಪ್ರಶ್ನೆ ಮೂರು, ಅಪ್ಪ ದನಕರುಗಳಿಗೆ ಏನು ಕೊಟ್ಟರು? ಉತ್ತರ, ಅಪ್ಪ ದನಕರುಗಳಿಗೆ ಅಕ್ಕಿ, ಬೆಲ್ಲ, ಹಣ್ಣುಗಳನ್ನು ಕೊಟ್ಟರು. ಪ್ರಶ್ನೆ ನಾಲ್ಕು, ಮಕ್ಕಳನ್ನು ಹಸೆಯಲ್ಲಿ ಕೂರಿಸಿ ಏನು ಮಾಡುವರು? ಉತ್ತರ, ಮಕ್ಕಳನ್ನು ಹಸೆಯಲ್ಲಿ ಕೂರಿಸಿ ಎಳ್ಳು, ಎಲಚೆ, ಸಕ್ಕರೆ ಅಚ್ಚುಗಳನ್ನು ತಲೆಯ ಮೇಲೆ ಸುರಿಯುವರು. ಪ್ರಶ್ನೆ ಐದು, ಈ ಪದ್ಯವು ಯಾವ ಹಬ್ಬಕ್ಕೆ ಸಂಬಂಧಿಸಿದ್ದಾಗಿದೆ? ಉತ್ತರ, ಈ ಪದ್ಯವು ಸಂಕ್ರಾಂತಿ ಹಬ್ಬಕ್ಕೆ ಸಂಬಂಧಿಸಿದ್ದಾಗಿದೆ. ಸೆಕೆಂಡ್ ಹೆಡ್ಡಿಂಗ್ ನೋಡಿ. ಅ ಅ ಪಟ್ಟಿಯಲ್ಲಿರುವ ವಾಕ್ಯಗಳನ್ನು ಬ ಪಟ್ಟಿಯಲ್ಲಿರುವ ವಾಕ್ಯಗಳೊಂದಿಗೆ ಹೊಂದಿಸಿ ಬರೆ. ಇದು ಅ ಪಟ್ಟಿ ಮಕ್ಕಳ, ಇದು ಬ ಪಟ್ಟಿ. ಮೊದಲನೇದಾಗಿ ಗರಿಮುರಿ ಜರತಾರಿ, ಉತ್ತರ ಲಂಗ ಹಾಕಿಕೊಂಡು. ಎರಡನೇದಾಗಿ ಬೀರೋಕಂತ ಹೊರಟಿದ್ದಾಳೆ, ಉತ್ತರ ತಂಗಿ ಕೇರಿಗೆಲ್ಲ. ಮೂರನೇದಾಗಿ ರಂಗೇನಳ್ಳಿ ರಂಗಿನ ಗೊಂಬೆ, ಉತ್ತರ ಕಣ್ಣ ತುಂಬ ನೋಡಿ. ನಾಲ್ಕನೇದಾಗಿ ಕಿಚ್ಚನು ಹಾಯಿಸಿ ಕೊಡುವರು ಅಪ್ಪ, ಉತ್ತರ ಅಕ್ಕಿ ಬೆಲ್ಲ ಹಣ್ಣು. ಐದನೇದು ಸುರಿಯುವಾಗ ಅಮ್ಮ ಅಜ್ಜಿ, ಉತ್ತರ ಮಕ್ಕಳಿಗಚ್ಚು ಮೆಚ್ಚು. ಓಕೆ, ಸೇಮ್ ಇದೇನು ಉತ್ತರ ಇದೆ ಅದನ್ನು ಇಲ್ಲಿ ಬರೆದಿದ್ದೀನಿ ಮಕ್ಕಳ. ಲಂಗ ಹಾಕಿಕೊಂಡು, ತಂಗಿ ಕೇರಿಗೆಲ್ಲ, ಕಣ್ಣ ತುಂಬ ನೋಡಿ, ಅಕ್ಕಿ ಬೆಲ್ಲ ಹಣ್ಣು, ಮಕ್ಕಳಿಗಚ್ಚು ಮೆಚ್ಚು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಸಾಮರ್ಥ್ಯಾಧಾರಿತ ಅಭ್ಯಾಸ. ಮೊದಲನೇದಾಗಿ ಅ, ಪಠ್ಯವನ್ನು ಆಧರಿಸಿ ಈ ಘಟನೆಗಳನ್ನು ಅನುಕ್ರಮವಾಗಿ ಗುರುತಿಸಿ ಬರೆ. ಅಂದರೆ ಇಲ್ಲೊಂದಷ್ಟು ವಾಕ್ಯಗಳನ್ನ ಕೊಟ್ಟಿದ್ದಾರೆ ಮಕ್ಕಳ, ನೋಡಿ ಇಲ್ಲಿದೆ. ಇದನ್ನೆಲ್ಲ ನಾವು ಯಾವ ರೀತಿ ಪದ್ಯದಲ್ಲಿರುತ್ತೋ ಅದೇ ರೀತಿಯಾಗಿ ಬರಿಬೇಕು. ಮೊದಲನೇದಕ್ಕೆ ಉತ್ತರ ನೋಡಿ, ತಂಗಿಯು ಗರಿಮುರಿ ಜರತಾರಿ ಲಂಗ ಹಾಕಿಕೊಂಡಳು.
ಪದ್ಯಕ್ಕೆ ಸನ್ನಿವೇಶಕ್ಕೆ ತಕ್ಕ ಹಾಗೆ ಉತ್ತರ ಎರಡು. ಪುಟಾಣಿ ತಂಗಿ ತನ್ನ ಗೆಳತಿ ಜೊತೆ ಎಳ್ಳು ಬೆಲ್ಲ ಬೀರಲು ಹೊರಟಳು. ಮೂರನೇ ಸನ್ನಿವೇಶ, ಎತ್ತು ಹಸು ಕರುಗಳನ್ನು ಕೊಂಬು ಹೆರೆದು ಬಣ್ಣವ ಬಳಿದು ಶೃಂಗಾರ ಮಾಡಿದರು. ನಾಲ್ಕನೇ ಸನ್ನಿವೇಶ, ಮಕ್ಕಳನ್ನು ಹಸೆಯಲ್ಲಿ ಕೂರಿಸಿ ಎಳ್ಳು ಎಲಚೆ ಸಕ್ಕರೆ ಅಚ್ಚುಗಳನ್ನು ಅಮ್ಮ ಅಜ್ಜಿ ಸುರಿಯುವರು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ. ನಿಮ್ಮ ಮನೆಯಲ್ಲಿ ನೀನು ಬೆಳಗ್ಗೆ ಎದ್ದ ನಂತರ ಶಾಲೆಗೆ ಹೋಗುವವರೆಗಿನ ನಾಲ್ಕು ಘಟನೆಗಳನ್ನು ನೆನಪಿಸಿಕೊಂಡು ಅನುಕ್ರಮವಾಗಿ ಬರೆ. ಅಂದರೆ ನೀವು ಎದ್ದಾಗಿಂದ ಏನೇನು ಮಾಡ್ತೀರಾ ಫಸ್ಟು ಅದನ್ನು ಬರಿತಾ ಹೋಗಬೇಕು. ನೋಡಿ ಮಕ್ಕಳೆಲ್ಲ ಏನು ಮಾಡ್ತಾರೆ, ಬೆಳಗ್ಗೆ ಎದ್ದು ನಿತ್ಯ ಕರ್ಮ ಮುಗಿಸಿ ಸ್ನಾನ ಮಾಡುವೆ, ದೇವರ ಪೂಜೆಯನ್ನು ಮಾಡುವೆ, ತಿಂಡಿ ತಿಂದು ಹಾಲು ಕುಡಿಯುವೆ, ಪುಸ್ತಕಗಳನ್ನು ಜೋಡಿಸಿಕೊಂಡು ಶಾಲೆಗೆ ಹೊರಡುವೆ. ನೀವು ಮತ್ತೆ ಅದ್ರ ಮಧ್ಯೆ ಏನಾದರೂ ಮಾಡೋದಿದ್ರೆ ಅದು ಬರಿಬೋದು ಮಕ್ಕಳ. ನೆಕ್ಸ್ಟು ಭಾಷಾಭ್ಯಾಸದಲ್ಲಿ ನೋಡಿ, ಅ ಕೆಳಗಿನ ವಾಕ್ಯಗಳನ್ನು ಆವರಣದಲ್ಲಿ ಕೊಟ್ಟಿರುವ ಸೂಚನೆಗಳಿಗೆ ಅನುಸಾರವಾಗಿ ಬರೆಯಿರಿ. ಮೊದಲನೇದಾಗಿ ನೋಡಿ, ಹುಡುಗಿಯು ತರಕಾರಿಯನ್ನು ತಂದಳು. ಇದನ್ನು ಪುಲ್ಲಿಂಗ ರೂಪದಲ್ಲಿ ಬರೆ. ಅಂದರೆ ಹುಡುಗನ ರೂಪದಲ್ಲಿ ಇದನ್ನು ಬರೀಬೇಕು. ಪುಲ್ಲಿಂಗ ಅಂದರೆ ಹುಡುಗ ಅಲ್ವಾ? ಇಲ್ಲಿ ಹುಡುಗಿ ಅಂತ ಕೊಟ್ಟಿದ್ದಾರೆ, ನಾವಿಲ್ಲಿ ಹುಡುಗನು ಅಂತ ಮಾಡಬೇಕು, ಓಕೆನಾ? ಹುಡುಗನು ತರಕಾರಿಯನ್ನು ತಂದನು. ಇಲ್ಲಿ ತಂದಳು ಇರೋದು ಇಲ್ಲಿ ತಂದನು ಆಗುತ್ತೆ, ಓಕೆನಾ? ರಾಜು ಗಾಡಿಯನ್ನು ಎಳೆದನು. ರಾಜು ಎಂಬ ಪದದ ಬದಲಿಗೆ ಎತ್ತು ಎಂಬ ಪದ ಬಳಸಿ ವಾಕ್ಯ ರಚಿಸಿ. ಉತ್ತರ ನೋಡಿ, ಎತ್ತು ಗಾಡಿಯನ್ನು ಎಳೆದಿತು. ನೆಕ್ಸ್ಟ್ ನೋಡಿ, ಅಣ್ಣ ತಮ್ಮಂದಿರು ಸ್ನೇಹಿತರಂತೆ ಇದ್ದರು. ಇದನ್ನು ಸ್ತ್ರೀಲಿಂಗ ರೂಪದಲ್ಲಿ ಬರೆ. ಅಣ್ಣ ತಮ್ಮ ಬದಲಿಗೆ ಇಲ್ಲಿ ಅಕ್ಕ ತಂಗಿಯರು ಸ್ನೇಹಿತೆಯರಂತೆ ಇದ್ದರು, ಸ್ನೇಹಿತೆಯರಂತೆ, ಓಕೆನಾ? ಸೆಕೆಂಡ್ ಹೆಡ್ಡಿಂಗ್ ನೋಡಿ, ಅ ಕೆಳಗೆ ಕೊಟ್ಟಿರುವ ಪದಗಳನ್ನು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗಗಳಾಗಿ ವಿಂಗಡಿಸಿ ಬರೆ. ಪುಲ್ಲಿಂಗ ಅಂತಂದರೆ ಹುಡುಗ ಮಕ್ಕಳ, ಸ್ತ್ರೀಲಿಂಗ ಅಂದರೆ ಹುಡುಗಿ, ನಪುಂಸಕ ಅಂತಂದರೆ ಅದಕ್ಕೆ ಜೀವ ಇಲ್ಲದೆ ಇರುವಂಥದ್ದು, ಓಕೆನಾ? ನೋಡಿ ಇಲ್ಲಿ ಏನೇನು ಕೊಟ್ಟಿದ್ದಾರೆ. ಪುಸ್ತಕ ಯಾವುದ್ರಲ್ಲಿ ಬರುತ್ತೆ? ನಪುಂಸಕಲಿಂಗ. ರಾಣಿ ಇದು ಸ್ತ್ರೀಲಿಂಗ, ತಮ್ಮ ಇದು ಪುಲ್ಲಿಂಗ, ಇಲ್ಲಿ ಬರ್ದಿದ್ದೀನಿ ಮಕ್ಕಳ. ಮೇಜು ಇದು ನಪುಂಸಕಲಿಂಗ, ಗೋಡೆ ನಪುಂಸಕಲಿಂಗ, ರಾಜ ಇದು ಪುಲ್ಲಿಂಗ, ತಂಗಿ ಸ್ತ್ರೀಲಿಂಗ, ಅಕ್ಕ ಸ್ತ್ರೀಲಿಂಗ, ತಮ್ಮ ತಮ್ಮ ಇಲ್ಲಿ ಬರ್ದಿದೆ ಇದು ಪುಲ್ಲಿಂಗ, ಶಾಲೆ ನಪುಂಸಕಲಿಂಗ, ಅಣ್ಣ ಪುಲ್ಲಿಂಗ, ತಂಗಿ ಸ್ತ್ರೀಲಿಂಗ, ತಂದೆ ಪುಲ್ಲಿಂಗ, ತಾಯಿ ಸ್ತ್ರೀಲಿಂಗ, ಸಹೋದರಿ ಸ್ತ್ರೀಲಿಂಗ, ಗೆಳೆಯ ಪುಲ್ಲಿಂಗ, ಕುರ್ಚಿ ನಪುಂಸಕಲಿಂಗ, ಗೆಳತಿ ಸ್ತ್ರೀಲಿಂಗ. ಅರ್ಥ ಆಯ್ತಾ ಮಕ್ಕಳ?
ನೆಕ್ಸ್ಟ್ ಹೆಡಿಂಗ್ ನೋಡಿ, ಭಾಷಾ ಚಟುವಟಿಕೆ. ಅ ಈ ಪದದಲ್ಲಿ ಬ ಪದ್ಯದಲ್ಲಿ ಬರುವ ಪ್ರಾಸಪದಗಳನ್ನು ಆರಿಸಿ ಬರೆ ಅಂತ ಇದೆ. ಏನಿದೆ ಇಲ್ಲಿ? ಬಂತು ತಂತು, ಹಾಕಿಕೊಂಡು ಮಾಡಿಕೊಂಡು, ಅಂತು ಇಂತು, ಜೋಡಿ ನೋಡಿ, ಅಚ್ಚು ಮೆಚ್ಚು. ಈ ಕೊನೆಯ ಪ್ರೊನೌನ್ಸಿಯೇಷನ್ ಏನು ಬರುತ್ತೆ, ಉಚ್ಚಾರಣೆ ಏನು ಬರುತ್ತೆ, ಸೇಮ್ ಬರಬೇಕು ಮಕ್ಕಳ. ಬಂತು ತಂತು, ತು ತು, ಹಾಕಿಕೊಂಡು ಮಾಡಿಕೊಂಡು, do do. ಇದಕ್ಕೆ ಪ್ರಾಸಪದಗಳು ಅಂತ ಕರೀತಾರೆ ಅಲ್ವಾ? ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ಸ್ ಮುಖಾಂತರ ನನಗೆ ತಿಳಿಸಿ ಮಕ್ಕಳ. ಇಲ್ಲಿಗೆ ಸಂಕ್ರಾಂತಿ ಪದ್ಯದ ಎಲ್ಲ ಪ್ರಶ್ನೋತ್ತರಗಳು, ಮ್ಯಾಚ್ the following ಎಲ್ಲ ಕಂಪ್ಲೀಟ್ ಆಗಿದೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಇನ್ನೂ ಸಾಕಷ್ಟು ವೀಡಿಯೋಗಳು ನಿಮಗೋಸ್ಕರ ಬರ್ತಾ ಇರುತ್ತೆ. Thank you thank you for watching. Bye bye.